ನಮಸ್ತೆ. ಬಸವೇಶ್ವರರ ವಚನಾಮೃತದಲ್ಲಿ ಬರುವಂತಹ ಸಾಂಸ್ಕೃತಿಕ ಪಠ್ಯಗಳಲ್ಲಿ ಈಗಾಗಲೇ ನಾವು ಬಸವಣ್ಣನವರ ನಿಜಭಕ್ತಿಯ ನಿಲುವಿನ ವಚನಗಳನ್ನು, ಬಸವಣ್ಣನವರ ಸ್ವವಿಮರ್ಶೆಯ ಕುರಿತಾದಂಥ ವಚನಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈಗ ನಾವು ಬಸವಣ್ಣನವರ ವಚನಗಳಲ್ಲಿ ತ್ರಿವಿಧ ದಾಸೋಹ ಅನ್ನುವಂಥ ವಿಷಯದ ಕುರಿತಿರುವಂಥ ವಚನಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಈ ತ್ರಿವಿಧ ದಾಸೋಹ ಅಂದರೆ ಏನು ಅಂತ ಹೇಳಿ, ತನು ಮನ ಧನಗಳನ್ನು ಗುರು ಲಿಂಗ ಜಂಗಮಗಳಿಗೆ ಅರ್ಪಿಸುವುದನ್ನೇ ತ್ರಿವಿಧ ದಾಸೋಹ ಅಂತ ಹೇಳಿ ಕರೀತಾರೆ, ಅಥವಾ ಆ ತ್ರಿವಿಧ ದಾಸೋಹದ ಸಿದ್ಧಾಂತ ಅಂತ ಹೇಳ್ತೀವಿ. ಅರಿವೇ ಗುರು, ಆಚಾರವೇ ಲಿಂಗ ಮತ್ತು ಅನುಭಾವವೇ ಜಂಗಮ ಅಂತ ಹೇಳ್ತಾರೆ. ನಮ್ಮ ತನುವನ್ನು ಗುರುವಿಗೆ ಅರ್ಪಿಸಿ, ಅಂದರೆ ಗುರುವಿನ ಸೇವೆಯನ್ನು ಮಾಡೋದಕ್ಕೋಸ್ಕರ ನಮ್ಮ ಮನವನ್ನು ಲಿಂಗದ ಕಡೆಗೆ ಅರ್ಪಿಸಿ, ನಮ್ಮ ಧನವನ್ನು ಜಂಗಮರ ಉಪಚಾರಕ್ಕಾಗಿ ವ್ಯಯ ಮಾಡುವುದನ್ನು ತ್ರಿವಿಧ ದಾಸೋಹ ಅಂತ ಕರೀತಾರೆ. ಒಬ್ಬ ಭಕ್ತನಾದಂಥವನು ಕೇವಲ ಶಿವಭಕ್ತಿಯನ್ನು ಇಟ್ಟುಕೊಂಡ್ರೆ ಅಷ್ಟೇ ಅಲ್ಲ, ಈ ಮೂರು ಪ್ರಕಾರದ ದಾಸೋಹಗಳನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಬಸವೇಶ್ವರರು ತಮ್ಮ ವಚನಗಳಲ್ಲಿ ಹೇಳ್ತಾ ಹೋಗುವಂಥದ್ದನ್ನು ನಾವು ನೋಡೋಣ. ಒಂದೊಂದೇ ವಚನಗಳನ್ನು ಅಭ್ಯಾಸ ಮಾಡೋಣ. ಮೊದಲನೇ ಒಂದು ವಚನ, ಜನ್ಮ ಜನ್ಮಕ್ಕೆ ಹೋಗಲಿದೆಯೇ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ, ಲಿಂಗ ಜಂಗಮದ ಪ್ರಸಾದವ ತೋರಿ ಬದುಕಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಧರ್ಮ. ಇಲ್ಲಿ ಸೋಹಂ ಅಂತ ಅಂದರೆ ನಮ್ಮ ಅಂತರಂಗದ ಮದ ಅಥವಾ ಅಹಂಕಾರ ಅಂತ ಹೇಳ್ತೀವಿ. ಈ ಅಹಂಕಾರ ನಮಗೆ ಜನ್ಮ ಜನ್ಮಾಂತರಕ್ಕೆ ಅಂದರೆ ಪುನರ್ಜನ್ಮಕ್ಕೆ ಕಾರಣ ಆಗ್ತದೆ. ಅಂದರೆ ಜನ್ಮ ಜನ್ಮದಿಂದ ನಾವು ಮುಕ್ತಿ ಪಡೆಯೋದಿಲ್ಲ, ಬದಲಾಗಿ ನಮ್ಮಲ್ಲಿರುವಂಥ ಅಹಂಕಾರದಿಂದ ಮತ್ತೆ ಮತ್ತೆ ನಾವು ಭೂಮಿಯ ಮೇಲೆ ಹುಟ್ಟುತ್ತೇವೆ ಅಂತ. ಆದ್ದರಿಂದ ತಮ್ಮನ್ನು ಸಂಪೂರ್ಣವಾಗಿ ತನು ಮನ ಧನಗಳಿಂದ ಗುರುಲಿಂಗ ಜಂಗಮಗಳಿಗೆ ತನ್ಮೂಲಕ ಶಿವನಿಗೆ ಅರ್ಪಿಸಿಕೊಳ್ಳೋದೇ ಶ್ರೇಷ್ಠ ಅನ್ನುವಂಥದ್ದು ಈ ವಚನದ ಸಾರ. ಇಲ್ಲಿ ದಾಸೋಹ ಅಂತಂದರೆ ಬಸವಣ್ಣನವರ ಪ್ರಕಾರ ತ್ರಿವಿಧ ದಾಸೋಹ ಅಂತ ಹೇಳ್ತಾರೆ. ಅಂದರೆ ತನುವನ್ನು ಕೊಟ್ಟು ಗುರುವನ್ನು ಒಲಿಸಬೇಕು, ಮನವನ್ನು ಕೊಟ್ಟು ಲಿಂಗವನ್ನು ಒಲಿಸಬೇಕು, ಧನವನ್ನು ಕೊಟ್ಟು ಜಂಗಮರನ್ನು ಒಲಿಸಬೇಕು. ಅಂದರೆ ನಮ್ಮ ತನುವಿನಿಂದ ಗುರುವಿನ ಸೇವೆಯನ್ನು ಮಾಡ್ತಾ ಮನವನ್ನು ಲಿಂಗಕ್ಕೆ ಅರ್ಪಿಸಿ ಧನವನ್ನು ಜಂಗಮರಿಗಾಗಿ ವ್ಯಯ ಮಾಡೋದೇ ನಿಜವಾದಂಥ ದಾಸೋಹ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೀಗಾಗಿ ನಮ್ಮಲ್ಲಿ ಅಹಂಕಾರ ಅನ್ನುವಂಥ ಮನೋಭಾವ ಬೇಡ, ಸೋಹ ಅನ್ನುವಂಥದ್ದು ಬೇಡ, ನಮ್ಮಲ್ಲಿ ದಾಸೋಹ ಅನ್ನುವಂಥ ಗುಣ ಇರಲಿ ಅನ್ನುವಂಥ ಮಾತನ್ನು ಈ ವಚನದಲ್ಲಿ ಹೇಳ್ತಾರೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಈ ವಚನದಲ್ಲಿ ಬಸವಣ್ಣವರು ಕಿರಿಯ ಮತ್ತು ಹಿರಿಯ ಅಂತ ಎರಡು ಪದಗಳನ್ನು ಬಳಸ್ತಾರೆ. ಸಾಮಾನ್ಯವಾಗಿ ವಯಸ್ಸಿನಲ್ಲಿ ನಾವು ಹಿರಿಯ ಕಿರಿಯ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗುವಂಥದ್ದನ್ನು ನೋಡ್ತೀವಿ. ಅಲ್ಲದೆ ಸಮಾಜದಲ್ಲಿ ಪದವಿ ಅಥವಾ ಹುದ್ದೆಗಳ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಅಥವಾ ನಮ್ಮ ಬಳಿ ಇರುವಂಥ ಸಂಪತ್ತಿನ ಆಧಾರದ ಮೇಲೆ, ಅದರ ಜೊತೆಗೆ ಜ್ಞಾನದ ಆಧಾರದ ಮೇಲೆ ಕಿರಿಯ ಮತ್ತು ಹಿರಿಯ ಅಂತಲೂ ಹೇಳ್ತೀವಿ. ಆದರೆ ಬಸವಣ್ಣನವರು ಈ ಮೇಲಿನ ಯಾವ ವಿಷಯ ಕುರಿತುಗಳನ್ನು ಹೇಳದೆ ಅವರು ತಮ್ಮನ್ನೇ ಎಲ್ಲರಿಗಿಂತ ಕಿರಿಯರು ಅಂತ ಹೇಳ್ತಾರೆ. ಅದರ ಜೊತೆಗೆ ಶಿವಭಕ್ತರನ್ನು ಎಲ್ಲರಿಗಿಂತ ಹಿರಿಯರು ಅಂತ ಹೇಳಿ ಹೇಳ್ತಾರೆ. ಯಾಕಂದರೆ ಶಿವಭಕ್ತರಿಗೆ ಯಾವುದೇ ಜಾತಿ, ವಯಸ್ಸು, ಸಂಪತ್ತು, ಜ್ಞಾನ ಯಾವ ವಿಷಯಗಳು ಏನು ಅಂದರೆ ಅನ್ವಯ ಆಗೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಇದ್ರ ಜೊತೆಗೆ ಬಸವಣ್ಣನವರು ಅಹಂಕಾರ ನಿರಸನ ತತ್ವವನ್ನು ಕೂಡ ಹೇಳ್ತಾರೆ. ಯಾರು ಶ್ರೇಷ್ಠರಲ್ಲ, ಕೇವಲ ಶಿವಭಕ್ತ ಮಾತ್ರ ಶ್ರೇಷ್ಠ, ಅದಕ್ಕೆ ತಾನು ಕಿರಿಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವರು ಸಹ ಒಬ್ಬ ಶ್ರೇಷ್ಠ ಶಿವಶರಣರೇ ನಿಜ, ಆದರೂ ತಮ್ಮನ್ನು ತಾವು ಕಿರಿಯ ಅಂತ ಹೇಳಿಕೊಳ್ಳುವಂಥದ್ದು ಇಲ್ಲಿ ಅವರನ್ನು ಘನತೆಯನ್ನು ಎತ್ತಿ ತೋರಿಸುವಂಥದ್ದು ಅಂತ. ಮುಂದಿನ ವಚನ, ಆವಾವ ಭಾವದಲ್ಲಿ ಮಾಡಿ ಕೂಡಿಹೆ ವೆಂಬರ ಬಾಗಿಲ ತೋರಯ್ಯ, ತನುವ ಒಪ್ಪಿಸಿದವರ ಮನವ ಒಪ್ಪಿಸಿದವರ ಧನವ ಒಪ್ಪಿಸಿದವರ ಬಾಗಿಲ ತೋರಯ್ಯ, ಇವನ್ನೆಲ್ಲವನ್ನೊಪ್ಪಿಸಿ ಜಂಗಮವೆನ್ನ ಅವರೆನ್ನ ಅವರೆಂಬವರ ಕೆರಹ ಹೊತ್ತಿಸಿರೆಯನ್ನ ಕೂಡಲ ಸಂಗಮ ದೇವ. ಸರ್ವೇ ಸಾಮಾನ್ಯವಾಗಿ ಶಿವನಲ್ಲಿ ಐಕ್ಯನಾಗಲು ಬಯಸುವಂಥ ಭಕ್ತ ತನ್ನ ತನುಮನಗಳನ್ನು ದಾಸೋಹಕ್ಕೆ ವ್ಯಯಿಸಬೇಕು ಅಂತ ಹೇಳ್ತಾರೆ. ಹಾಗೆಯೇ ಜಾತಿ ಭೇದವಿಲ್ಲದೆ ಜಂಗಮರ ದರ್ಶನ ಮತ್ತು ಪಾದಸೇವೆ ತಮಗಾಗಬೇಕು ಅಂತ ಬಸವಣ್ಣವರು ಹೇಳ್ತಾರೆ ಇಲ್ಲಿ. ಜಂಗಮವೆನ್ನ ಅವರೆನ್ನ ಅವರೆನ್ನ ಅವರೇನ್, ಅನ್ನುವಂಥಲ್ಲಿ ತಮ್ಮ ಒಳ ಸಮಾಜದಲ್ಲಿಯೇ ಇದ್ದಂಥ ಅವ್ಯವಸ್ಥೆ ವಿರುದ್ಧ ಏನು ಅಂದರೆ ಅಲ್ಲಿ ಧ್ವನಿ ಎತ್ತಾರೆ. ಅಂದರೆ ಜಂಗಮರಲ್ಲಿ ತಾರತಮ್ಯ ಸಲ್ಲದು ಅನ್ನುವಂಥ ಮಾತನ್ನು. ಅದಕ್ಕೆ ಅವರು ಜಂಗಮವೆನ್ನ ಅವರೆನ್ನವರ, ಅವರು ಜಂಗಮರಲ್ಲಿ ಅವರಿವರು ಅನ್ನುವಂಥ ಭೇದ ಭಾವ ಬೇಡ ಅಂತ ಹೇಳ್ತಾರೆ. ಅದು ಅವರ ಧರ್ಮದಲ್ಲಿ ಇರುವಂಥ ಒಂದು ಒಳ ಜಾತಿ ವ್ಯವಸ್ಥೆ, ಅದನ್ನು ಅವರಲ್ಲಿ ವಿರೋಧಿಸುವಂಥ ಕೆಲಸ ಮಾಡ್ತಾರೆ. ಶರಣರಲ್ಲಿಯೇ ಜಂಗಮರಲ್ಲಿಯೇ ವ್ಯತ್ಯಾಸ ಬೇಡ, ಯಾರು ನಿಜವಾದಂಥ ಶಿವಭಕ್ತನಿದ್ದಾನೋ ಅವನು ನಿಜವಾದಂಥ ಜಂಗಮ ಅನ್ನುವಂಥ ಮಾತನ್ನು ಈ ಒಂದು ವಚನದಲ್ಲಿ ಹೇಳ್ತಾರೆ. ಮುಂದಿನ ವಚನ, ಅನುದಿನ ಮನಮುಟ್ಟಿ ಧನ್ಯನಯ್ಯ ದಮ್ಮಯ್ಯ ದಮ್ಮಯ್ಯ, ನಿಮ್ಮ ಧರ್ಮದ ಕವಿಲೆಯ ಆನಯ್ಯ, ಕೂಡಲ ಸಂಗಮ ದೇವಯ್ಯ, ನಿಮ್ಮ ಶರಣರ ಮನೆಯ ಮಗ ನಾನಯ್ಯ. ಪ್ರತಿದಿನ ಶಿವನನ್ನು ಧ್ಯಾನಿಸೋದ್ರಿಂದ, ಶಿವಾಲಯದ ಬಳಿ ಸುಳಿದಾಡೋದ್ರಿಂದ ನಾನು ನಿಮ್ಮ ಶಿವಶರಣರ ಮಗ ಅಂತ ಬಸವಣ್ಣವರು ಹೇಳ್ತಾರೆ. ಶಿವನಿಗೆ ಅರ್ಪಿತವಾದಂಥ ಹಸುವಿನಂತೆ ತಾನು ಅಂತ ಹೇಳ್ತಾರೆ. ಆದ್ದರಿಂದ ಶಿವಶರಣರಿಗೆ ತಾನು ಮುದ್ದು ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳುವಂಥದ್ದು. ಶಿವಶರಣರು ತನಗೆ ಭಕ್ತಿ ರಸವನ್ನು ಮೇಯಿಸಿ ಸುಬುದ್ಧಿ ಅನ್ನುವಂಥ ಉದಕವನ್ನೆರೆದು ಸಲಹಿದರು ಅಂತ. ಅಂದರೆ ಭಕ್ತಿ ರಸವನ್ನು ಮೇಯಿಸಿ ಅಂದರೆ ತನ್ನನ್ನು ತಾವು ಹಸು ಅಂತ ಹೇಳಿ, ಕವಿಲೆ, ಕವಿಲೆ ಅಂದರೆ ಹಸು ಅಂತ ಹೇಳ್ತಾರೆ. ಆ ಹಸುವಿಗೆ ಅಥವಾ ತನಗೆ ಭಕ್ತಿ ರಸವನ್ನು ಮೇಯಿಸಿದರು, ಸುಬುದ್ಧಿ ಅನ್ನುವಂಥ ಉದಕವನ್ನು, ನಾವು ಹೇಗೆ ಹಸುವನ್ನು ತೊಳೆದು ಶೃಂಗಾರ ಮಾಡ್ತೀವಲ್ಲ ಆ ಥರ ಸುಬುದ್ಧಿ ಅನ್ನುವಂಥ ಉದಕವನ್ನು ನನಗೆ ಎರೆದ್ರು ಅಂತ ಹೇಳಿ ಹೇಳ್ತಾರೆ. ತನ್ನ ಮೇಲೆ ಶಿವಶರಣರಿಗೆ ಇರುವಂಥ ಕೃಪೆ ಕುರಿತು ಬಸವಣ್ಣವರು ಈ ವಚನದಲ್ಲಿ ಧನ್ಯತಾ ಭಾವವನ್ನು ವ್ಯಕ್ತಪಡಿಸುವಂಥದ್ದು ಅಂತ. ಮುಂದಿನ ವಚನ, ಅರ್ಚಿಸಲರಿಯೇ ಪೂಜಿಸಲರಿಯೇ, ನಿತ್ಯ ಶಿವರಾತ್ರಿಯ ನಾ ಮಾಡಲರಿಯೇ, ಕಪ್ಪಡಿ ವೇಷದಿಂದಾನು ಬಂದಾಡುವೆ ಕಪ್ಪಡಿ ವೇಷದಿಂದ, ಈಶ ನಾ ನಿಮ್ಮ ದಾಸರ ದಾಸಿಯ ದಾಸನಯ್ಯ, ನಿಮ್ಮ ವೇಷಧಾರಿಯ ಮನೆಯ ಪಂಗುಳ ನಾನಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಲಾಂಛನ ಧರಿಸಿಪ್ಪ ಉದರ ಪೋಷಕ ನಾನಯ್ಯ. ನನಗೆ ಅರ್ಚಿಸೋದು ಗೊತ್ತಿಲ್ಲ, ಪೂಜಿಸೋದು ತಿಳಿದಿಲ್ಲ, ಅನುದಿನ ಶಿವರಾತ್ರಿ ಮಾಡೋದು ತಿಳಿದಿಲ್ಲ, ಕೇವಲ ಅರ್ಚಕರ ವೇಷದಲ್ಲಿ ಬಂದಿರುವಂಥ ತಾವು ದೇವರ ಪೂಜೆಯನ್ನು ಅರಿಯೋದಿಲ್ಲ ಅಂತ ಮುಗ್ಧತೆಯಿಂದ ಬಸವಣ್ಣನವರು ಹೇಳ್ತಾರೆ. ಇದು ಈ ವಚನವನ್ನು ನೋಡಿದರೆ ಅವರು ತಮ್ಮ ತಾರುಣ್ಯದಲ್ಲಿ ಬರೆದಿರಬಹುದು ಅನ್ನುವಂಥ ಕಪ್ಪಡಿ ಅನ್ನುವಂಥ ಒಂದು ಸ್ಥಳ, ಅಲ್ಲಿ ಹೋದಾಗ ಇದೆಲ್ಲ ನೋಡ್ತಾ ಇದ್ದಂಥ ಬಸವಣ್ಣನವರಿಗೆ ಈ ಮಾತುಗಳು ನೆನಪಾಗ್ತಾವೆ. ಅರ್ಚಿಸೋದು, ಪೂಜಿಸೋದು ಇದೆಲ್ಲ ಅವ್ರಿಗೆ ಗೊತ್ತಿದ್ದಂಥದ್ದಲ್ಲ. ಅದಕ್ಕೆ ಅವ್ರು ಮುಂದುವರೆದು ಹೇಳ್ತಾರೆ, ಶಿವನೇ, ನಿಮ್ಮ ದಾಸರ ದಾಸ ಸೇವೆಯಲ್ಲಿ ಇರುವ ಸೇವಕ ನಾನು. ಭಸ್ಮ ವಿಭೂತಿ ರುದ್ರಾಕ್ಷ ಧರಿಸಿದವರ ಮನೆಯ ದಾಸಾನುದಾಸ ನಾನು ಅಂತ ಹೇಳ್ತಾರೆ. ಈ ಪೂಜೆ ಅರ್ಚನೆ ಇವೆಲ್ಲ ನನಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಇದನ್ನೆಲ್ಲ ಮಾಡುವಂಥ ಶಿವಶರಣರ ಮನೆಯ ಕನಿಷ್ಠ ದಾಸ ನಾನು. ಅಲ್ಲಿ ಪಂಗುಳ ಅಂತ ಹೇಳ್ತಾರೆ. ಪಂಗುಳ ಅಂದರೆ ದಾಸ ಅಥವಾ ಸೇವಕ ಅಂತ, ಹೌದಾ? ಕನಿಷ್ಠ ನಾನು ಏನಂದರೆ ಅವ್ರ ಮನೆ ದಾಸ. ನನಗೆ ಪೂಜೆ ಅರ್ಚನೆ ಏನೂ ಗೊತ್ತಿಲ್ಲ ನಿಜ, ಆದರೆ ಅವರ ಮನೆಯಲ್ಲಿ, ಶಿವಶರಣರ ಮನೆಯಲ್ಲಿ ಪೂಜೆ ಗೀಜೆ ಮಾಡ್ತಾರಲ್ಲ, ಅವ್ರ ಸೇವಕನಾಗಿ ನಾನಿರಬಲ್ಲೆ ಅನ್ನುವಂಥದ್ದನ್ನು ಹೇಳ್ತಾರೆ ಇಲ್ಲಿ. ಅದಕ್ಕೆ ನಿಮ್ಮ ಶಿವಭಕ್ತರ ಮನೆಯ ಬಿಟ್ಟು ಅಗಲಲಾರೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಕೊನೆ ಪಕ್ಷ ತನಗೆ ಆ ರೀತಿಯೆಲ್ಲ ಪೂಜಾ ವಿಧಾನಗಳು ಗೊತ್ತಿಲ್ಲ ಅಂದರೂ ಕೊನೆ ಪಕ್ಷ ಅವರ ಮನೆಯಲ್ಲಾದರೂ ಇದ್ಕೊಂಡು ಆ ಧನ್ಯತಾ ಭಾವವನ್ನು ಅನುಭವಿಸ್ತೀನಿ ಅಂತ. ಅದಕ್ಕೆ ಅವರನ್ನು ಮನೆ ಬಿಟ್ಟು ಹೋಗಲಾರೆ ಅಂತ ಹೇಳ್ತಾರೆ. ಹೊಟ್ಟೆಪಾಡಿಗಾಗಿ ಭಸ್ಮ ಧರಿಸಿ ಶಿವಲಿಂಗ ಧರಿಸಿರುವ ಉದರ ಪೋಷಕ ನಾನು ಅಂತ ಹೇಳ್ತಾರೆ ಬಸವಣ್ಣವರು. ನನಗೇನೂ ಅರ್ಚನೆ ಪೂಜೆ ಇವೆಲ್ಲ ಏನೂ ಗೊತ್ತಿಲ್ಲ ನಿಜ, ಆದರೆ ಉದರ ಪೋಷಣೆಗಾಗಿ ಹೊಟ್ಟೆಪಾಡಿಗಾಗಿ ಈ ರೀತಿಯ ವೇಷವನ್ನು ನಾನು ಹಾಕ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನು, ಕಪ್ಪಡ ವೇಷಿ ಅಂದರೆ ಅರ್ಚಕರು ಅಂತ, ಕಪ್ಪಡ ವೇಷವನ್ನು ನಾನು ಹಾಕ್ಕೊಂಡೇನಿ ಅನ್ನುವಂಥ ಮಾತನ್ನು ಬಸವಣ್ಣನವರು ಹೇಳ್ತಾ ಇದ್ದಾರೆ ಈ ವಚನದಲ್ಲಿ. ಮುಂದಿನ ವಚನ, ಆವನಾದೊಡೇನು ಶ್ರೀ ಮಹಾದೇವನ ನೆನೆವನ ಬಾಯ ತಾಂಬೂಲವ ಮೆಲುವೆ ಬೀಳುಡುಗೆಯ ಹೊಲಿವೆ, ಪಾದರಕ್ಷೆಯ ಕಾಯ್ದು ಬದುಕುವೆ ಕೂಡಲ ಸಂಗಮ ದೇವ. ಶಿವಭಕ್ತ ಹಿಂದೆ ಏನಾಗಿದ್ದ ಅಂತ ಗಣನೆಗೆ ತೆಗೆದುಕೊಳ್ಳದೆ ಅವನೀಗ ಶಿವನ ಭಕ್ತನಾಗಿರೋದಷ್ಟೇ ಮಾನ್ಯ ಮಾಡಿ ಇತರರು ಅಥವಾ ಇತರ ಭಕ್ತರು ಅವನ ಸೇವೆ ಮಾಡೋದನ್ನು ಬಸವಣ್ಣವರು ಮೆಚ್ತಾರೆ. ಹಿಂದೆ ಆತ ಏನೇ ಆಗಿರ್ಬೋದು, ಆದರೆ ಮುಖ್ಯವಾಗಿ ಏನು ಅಂತಂದರೆ ಆತ ಈಗ ಶಿವಭಕ್ತ ಆಗಿರೋದು ಅಷ್ಟೇ ಮಹತ್ವದ ವಿಷಯ. ಸೇವಕನು, ನಿಜವಾದಂಥ ಭಕ್ತ ಅಥವಾ ಸೇವಕ ಅನ್ನುವಂಥವನು ಸ್ವಾಮಿಯಾದವನ ಅಂದರೆ ಶಿವಶರಣರ ಅಥವಾ ಜಂಗಮರ ಬಾಯಿಯ ತಾಂಬೂಲವನ್ನು ಸ್ವೀಕರಿಸಬೇಕು ಅಂತ. ಅಂದರೆ ಅವರ ಎಂಜಲವನ್ನು ತಿನ್ನೋದಕ್ಕೂ ಆತ ಹಿಂಜರಿಕೆಯನ್ನು ಮಾಡಬಾರ್ದು. ಅವರು ಬಿಟ್ಟಂಥ ಬಟ್ಟೆಯನ್ನು ಧರಿಸುವುದು, ಅವರ ಪಾದರಕ್ಷೆಯನ್ನು ಕಾಯೋದು, ಇವೆಲ್ಲ ಅಪಮಾನ ಅಂತ ತಿಳ್ಕೊಬಾರ್ದು ಭಕ್ತನಾದಂಥವನು ಅಂತ. ಒಬ್ಬ ಗುರುವಿನ ಶಿಷ್ಯನಾಗಬೇಕು ಅಂದರೆ ಆತನಿಗೇನು ಅಂದರೆ ಭಕ್ತಿ ಬಹಳಷ್ಟು ಮುಖ್ಯ. ಹಾಗೆ ಲಿಂಗಕ್ಕೆ ನಿಜ ಶಿವಶರಣನಾಗಬೇಕು ಅಂದರೆ ಜಂಗಮರ ಸೇವೆ ಮಾಡಬೇಕು ಅಂತ ಹೇಳ್ತಾರೆ ವಚನಕಾರರಲ್ಲಿ. ಈ ಭಕ್ತಿ ಪಂಥದಲ್ಲಿ ಭಕ್ತರಿಗೆ ಏನಂದರೆ ಇದೇ ನಿಜವಾದ ಬದುಕುವ ದಾರಿ ಅನ್ನುವಂಥ ಮಾತನ್ನು ವಚನಕಾರರು ಈ ವಚನದಲ್ಲಿ ಹೇಳ್ತಾರೆ.
ಮುಂದಿನ ವಚನ, ಆಡಿದರೇನು ಹಾಡಿದರೇನು ಓದಿದರೇನು ತ್ರಿವಿಧ ದಾಸೋಹವಿಲ್ಲದನ್ನಕ್ಕ ಆಡದೆ ನವಿಲು ಹಾಡದೆ ತಂತಿ ಓದದೆ ಗಿಳಿ ಭಕ್ತಿ ಇಲ್ಲದವರನ್ನೆಲ್ಲ ಕೂಡಲ ಸಂಗಮ ದೇವ. ಶಿವನ ಕುರಿತು ಎಷ್ಟೋ ಶಿವಭಕ್ತರು ಕುಣಿತಾ ಹಾಡ್ತಾ ನಟಿಸಬಹುದು. ಶಿವನ ಕುರಿತು ಅನೇಕ ಭಕ್ತಿಗೀತೆಗಳನ್ನು ಹಾಡಬಹುದು, ಪುರಾಣ ಪುಣ್ಯಕಥೆಗಳನ್ನು ಓದಬಹುದು. ಆದರೆ ಅದು ಯಾವುದೂ ಸೇವಾ ಮನೋಭಾವನೆ ಇಲ್ಲದೆ ಕೇವಲ ಕಾಟಾಚಾರದ ಭಕ್ತಿಯಾಗಿದ್ದರೆ ಅದು ಪ್ರಯೋಜನವಿಲ್ಲ ಅಂತ ಹೇಳ್ತಾರೆ. ಆ ಭಕ್ತಿ ಪ್ರಯೋಜನ ಇಲ್ಲ. ಯಾಕಂದರೆ ನವಿಲು ಕೂಡ ಕುಣಿತಾ ಇರ್ತದೆ, ಆಡ್ತಾ ಇರ್ತದೆ. ವೀಣೆ ತಂತಿ ಮಿಟ್ಟರೆ ತಾನೇ ಸಂಗೀತವನ್ನು ಹೊರಹೊಮ್ಮಿಸ್ತದೆ. ಗಿಳಿ ಮಾತನಾಡ್ತದೆ, ಶಾಸ್ತ್ರವನ್ನು ಓದ್ತದೆ ಅಂತ ಹೇಳ್ತೀವಿ. ಹಾಗಂತ ಅವನ್ನೆಲ್ಲ ಭಕ್ತರು ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವು ಅವರ ಗುಣ ಸ್ವಭಾವವೆಲ್ಲ. ಕೇವಲ ಹಾಡಿದರೆ, ಆಡಿದರೆ, ಓದಿದರೆ ಭಕ್ತರಲ್ಲ. ಬದಲಾಗಿ ಶಿವನ ನೆನೆಯುತ್ತಾ ಕಾಯಕ ಸಹಿತ ತ್ರಿವಿಧ ದಾಸೋಹವನ್ನು ಮಾಡುವವನೇ ನಿಜವಾದ ಭಕ್ತ ಅಥವಾ ನಿಜವಾದ ಭಕ್ತಿ ಅಂತ ವಚನಕಾರರು ಅಭಿಪ್ರಾಯ ಪಡ್ತಾರೆ ಈ ವಚನದಲ್ಲಿ. ಮುಂದಿನ ವಚನ, ಮನದ ಕೊನೆಯ ಮೊನೆಯ ಮೇಲೆ ಮನೆಯ ಮಾಡಿಕೊಂಡಿಪ್ಪನೊಬ್ಬ ದಾಸೋಹಿ, ಆದಿವಿಡಿದು ಬಂದಾತನೇ ಭಕ್ತ, ಅನಾದಿವಿಡಿದು ಬಂದಾತನೇ ಜಂಗಮ, ಆದಿಗುರು ಅನಾದಿ ಶಿಷ್ಯ, ಈ ಉಭಯ ಕುಳಸ್ಥಳವೇ ಬಲ್ಲಡೆ ಆತ ಲಿಂಗ ಸಂಬಂಧಿ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ವಚನಕಾರರು ಭಕ್ತ ಮತ್ತು ಜಂಗಮ ಅನ್ನುವಂಥ ಉಭಯ ವಿಷಯಗಳ ಕುರಿತು ವಿವರಣೆಯನ್ನು ನೀಡ್ತಾರೆ. ಆದಿ ಅಂದರೆ ಗುರು ಅಂತ ಹೇಳ್ತಾರೆ, ಅಲ್ಲಿಂದ ಬಂದಾತನೇ ಭಕ್ತ. ಅನಾದಿ ಅಂದರೆ ಲಿಂಗ, ಅಲ್ಲಿಂದ ಬಂದಾತನೇ ಜಂಗಮ ಅನ್ನುವಂಥ ವಿವರಣೆಯನ್ನು ನೀಡುವಂಥದ್ದು. ಲಿಂಗವು ಭಕ್ತನ ಉದ್ಧಾರಕ್ಕಾಗಿ ಅವನ ಮನದ ಕೊನೆಯ ಮೊನೆಯಲ್ಲಿ, ಮೊನೆಯಲ್ಲಿ ತುದಿಯಲ್ಲಿ, ಮನಸ್ಸಿನ ಮೂಲೆಯಲ್ಲಿ ಅಂತ ನಾನು ನಿನ್ನ ದಾಸ ಅಂತ ನೋಡಿ ಸ್ವತಃ ಶಿವನೇ ತನ್ನ ದಾಸ ಅಂತ ಹೇಳೋದಕ್ಕೆ ಸಿದ್ಧನಾಗಿದ್ದಾನೆ. ಅಷ್ಟೇ ಅಲ್ಲದೆ ಜಂಗಮ ರೂಪದಲ್ಲಿ ಮನೆಯ ಮುಂದೆ ನಿಂತಿರುವೆ ಅಂತ ಹೇಳ್ತಾನೆ. ಅಂದರೆ ಯಾವಾಗಲೂ ನಾನು ನಿನಗೆ ರಕ್ಷಣೆಯನ್ನು ಕೊಡ್ತೀನಿ ಅಂತ. ಅಂದರೆ ಶಿವ ಅಥವಾ ಲಿಂಗ ಅಂದರೆ ಕೇವಲ ದೇವಸ್ಥಾನದ ಗರ್ಭಗುಡಿಯಲ್ಲಿರುವಂಥದ್ದಲ್ಲ, ಬದಲಾಗಿ ಜಂಗಮ ರೂಪದಲ್ಲೂ ನಾನಿದ್ದೀನಿ ಅನ್ನುವಂಥದ್ದನ್ನು ಇಲ್ಲಿ ಹೇಳುವಂಥದ್ದು. ಭಕ್ತನ ಗುರುವಿನಿಂದ ಸ್ವೀಕರಿಸಿದ ಲಿಂಗವನ್ನು ಮಾತ್ರ ಉಪಾಸಿಸುವವರನ್ನು ಲಿಂಗ ಸಂಬಂಧಿ ಅಂತ ಕರೆಯೋದಿಲ್ಲ. ಲಿಂಗದ ಜೊತೆಗೆ ಜಂಗಮನನ್ನು ಉಪಾಸಿಸುವಂಥವ್ರನ್ನ ನಿಜವಾದ ಲಿಂಗಮ ಸಂಬಂಧಿ ಅಂತ ವಚನಕಾರರು ಇಲ್ಲಿ ಹೇಳ್ತಾರೆ. ಕೇವಲ ಲಿಂಗವನ್ನು ಪೂಜೆ ಮಾಡೋದ್ರಿಂದ ನಾವು ಲಿಂಗ ಸಂಬಂಧಿಗಳಾಗೋದಿಲ್ಲ, ಅದ್ರ ಜೊತೆಗೆ ಜಂಗಮರ ಸೇವೆಯನ್ನು ಮಾಡಬೇಕು, ಅವರ ಉಪಾಸನೆಯನ್ನು ಮಾಡಬೇಕು ಅನ್ನುವಂಥದ್ದು ನಿಜವಾದಂಥ ಲಿಂಗ ಸಂಬಂಧಿ, ಆ ಭಕ್ತ ನಿಜವಾದಂಥ ಲಿಂಗ ಸಂಬಂಧಿ ಅಂತ ಈ ವಚನದಲ್ಲಿ ಹೇಳಲಾಗಿದೆ.
ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದರಿಂದ ಭಕ್ತರ ಮನೆಯಲ್ಲಿ ತೊತ್ತಾಗಿಪ್ಪುದು ಕರಲೇಸಯ್ಯ. ತಾರೋ ಅಗ್ರವಣೆಯ ನೀಡೋ ಪತ್ರೆಯ ಲಿಂಗಕ್ಕೆ ಬೋನವ ಹಿಡಿಯೋ ಎಂಬರು. ಕೂಡಲ ಸಂಗಮನ ಮಹಾಮನೆಯಲ್ಲಿ ಒಕ್ಕದನು ಉಣ್ಣೋ ತೊತ್ತೆ ಎಂಬರು. ಅರಸನ ಮನೆಯಲ್ಲಿ ರಾಣಿಯಾಗಿರೋದಕ್ಕಿಂತ ಸತ್ಯ ನ್ಯಾಯ ಮಾರ್ಗದಲ್ಲಿ ನಡೆಯುವಂಥ ಶಿವಶರಣರ ಮನೆಯಲ್ಲಿ ತೊತ್ತಾಗಿರೋದು ಅಂದರೆ ಕೆಲಸದ ಆಳಾಗಿರೋದು ಅಥವಾ ಜೀತದ ಆಳಾಗಿರೋದೇ ಏನು ಅಂದರೆ ಸರ್ವಶ್ರೇಷ್ಠ ಅಂತ. ಏಕೆಂದರೆ ಶರಣರು ತಮ್ಮ ಮನೆಯಲ್ಲಿ ಲಿಂಗ ಪೂಜೆಗಾಗಿ ನೀರು, ಪತ್ರೆ, ಪುಷ್ಪ, ಪ್ರಸಾದ ತರೋದಕ್ಕೆ ಹೇಳ್ತಾರೆ. ಇಂಥ ಸೌಭಾಗ್ಯ ಮತ್ತಾರಿಗೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅರಸನ ಮನೆಯಲ್ಲಿ ಅರಸಿಯಾಗಿ ಮೆರೆಯೋದಕ್ಕಿಂತ ಶರಣರ ಮನೆಯಲ್ಲಿ ದಾಸನಾಗಿರೋದೇ ಏನು ಅಂದರೆ ಶ್ರೇಷ್ಠ ಅನ್ನುವಂಥ ಮಾತನ್ನು ಬಸವಣ್ಣನವರು ಹೇಳ್ತಾರೆ. ಮುಂದಿನ ವಚನ. ಅಯ್ಯ, ನಿಮ್ಮ ಶರಣರ ದಾಸೋಹಕ್ಕೆ ಎನ್ನ ತನು ಮನ ಧನವನ್ ಒಲಸದಂತೆ ಮಾಡಯ್ಯ. ತನು ದಾಸೋಹಕ್ಕೊಬ್ಬುವಂತೆ ಮಾಡು, ಮನ ದಾಸೋಹಕ್ಕೆ ಲೀಯವಹಂತೆ ಮಾಡು, ಧನ ದಾಸೋಹಕ್ಕೆ ಸವೆದು ನಿಮ್ಮ ಶರಣರ ಪ್ರಸಾದದಲ್ಲಿ ನಿರಂತರ ಆಡಿ ಹಾಡಿ ನೋಡಿ ಕೂಡಿ ಭಾವಿಸಿ ಸುಖಿಸಿ ಪರಿಣಾಮಿಸುವಂತೆ ಮಾಡು ಕೂಡಲ ಸಂಗಮ ದೇವ. ಭಕ್ತ ಮಾಡಬೇಕಾದಂಥ ದಾಸೋಹದ ವಿಧಿಯನ್ನು ಕುರಿತು ವಚನಕಾರರು ಈ ವಚನದಲ್ಲೇ ಹೇಳ್ತಾರೆ. ಭಕ್ತ ಶಿವಶರಣರಿಗೆ ತನ್ನ ತನು ಮನ ಧನಗಳ ಮೂರನ್ನು ಕೊಟ್ಟು ಅವರನ್ನು ಉಪಚರಿಸಬೇಕನ್ನೋದೇ ಈ ವಚನದ ಪರಮಾರ್ಥ. ಅದರ ಜೊತೆಗೆ ಶರಣ ದಾಸೋಹದಲ್ಲಿ ಭಕ್ತ ಉತ್ಸಾಹಿಯಾಗಿರಬೇಕು, ತನುವಿನಿಂದ ಉತ್ಸಾಹಿಯಾಗಿರಬೇಕು, ಚಟುವಟಿಕೆಯಿಂದ ಕಾರ್ಯ ಮಾಡಬೇಕು, ಕಾಯಕ ಮಾಡಬೇಕು, ಮನ ಮಗ್ನವಾಗಿರಬೇಕು. ದಾಸೋಹವನ್ನು ಮಾಡಬೇಕಾದ್ರೆ ಮನಸ್ಸು ಏಕಾಗ್ರತೆಯಿಂದ ಇರಬೇಕು. ಆ ಶರಣರ ಪ್ರಸಾದವನ್ನು ಪಡೆದು ನಿತ್ಯ ಸುಖಿಯಾಗಿರಬೇಕು ಅಂತ ಹೇಳ್ತಾರೆ. ಇಲ್ಲಿ ಹೇಗೆ ನಿರಂತರ ಆಡಿ ಹಾಡಿ ನೋಡಿ ಕೂಡಿ ಭಾವಿಸಿ ಅಂತ ಹೇಳ್ತಾರಲ್ಲ, ಇವೆಲ್ಲವೂ ಏನು ಅಂದರೆ ಆ ಜಂಗಮರ ಸೇವೆಯಿಂದ ತನುಮನ ಧನಗಳನ್ನು ಅರ್ಪಿಸಿ ಜಂಗಮರ ಸೇವೆಯನ್ನು ಮಾಡಿದಾಗ ನಿತ್ಯ ಸುಖ, ಆಡಿ ಪಾಡಿ ಕುಣಿದಾಡಿ ಭಾವಿಸಿ ಅಂತ ಹೇಳ್ತಾರಲ್ಲ, ಅವು ನಿತ್ಯ ಸುಖವಾಗಿ ಏನಾದ್ರು ಸಿಗ್ತಾವೆ ಅನ್ನುವಂಥದ್ದನ್ನು ಈ ವಚನದಲ್ಲಿ ಹೇಳಲಾಗಿದೆ. ಅಯ್ಯ, ನಿಮ್ಮ ವಂಶಾವಳಿಯಲು ಒಬ್ಬ ತೊತ್ತಿನ ಮಗ ಹುಟ್ಟಿದಾತನ ತೊತ್ತಿನ ಮಗ ನಾನಯ್ಯ, ಬಳಿದೊತ್ತು ಬಳಗದೊತ್ತು ವಂಶದೊತ್ತು ನಾನಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಒಡೆತನಕ್ಕೆ ಕೇಡಿಲ್ಲವಾಗಿ ಎನ್ನ ತೊತ್ತುತನಕ್ಕೆ ಕೇಡಿಲ್ಲ.
ಶಿವ ಎಲ್ಲ ಕಾಲಕ್ಕೂ ಎಲ್ಲ ಜೀವಿಗಳ ಒಡೆಯ ಆಗಿದ್ದಾನೆ. ಬಸವಣ್ಣವ್ರು ಹೇಳ್ತಾರೆ, ಸ್ವಾಮಿ, ನಿಮ್ಮ ಅಪರಾವತಾರವಾದಂಥ ಶಿವಭಕ್ತರ ಮನೆಯಲ್ಲಿ ಗುಲಾಮನೊಬ್ಬನ ಮಗ ನಾನು. ಯಾಕಂದರೆ ಇಡೀ ಜಗತ್ತಿಗೆ ಒಡೆಯ ಯಾರು ಅಂದರೆ ಶಿವ. ಆ ಶಿವನ ಮನೆಯಲ್ಲಿರುವಂಥ ಸೇವಕ ಅಂದರೆ ಒಬ್ಬ ಶಿವಶರಣನ ಸೇವಕನ ಮಗ ಯಾರು ಅಂದರೆ ನಾನು ಅಂತ ಹೇಳ್ತಾರೆ ಅವರು. ಅಂದರೆ ಶಿವಶರಣ ಅಂದರೆ ಶಿವನ ಸೇವಕ ಅವನು, ಅವ್ರ ಮಗನೇ ನಾನು ಅಂತ ಹೇಳಿ ಹೇಳುವಂಥದ್ದು ಅಂತ. ನಿಮ್ಮ ಶರಣರ ಬಳಿಯೇ ಇದ್ದು, ಹೌದಾ, ಶಿವಶರಣರ ಬಳಿಯೇ ಇದ್ದು ನಿಮ್ಮ ಶರಣರ ಬಳಗದಲ್ಲಿಯೇ ಇರುವ ಸೇವಕ ನಾನು ಅಂತ ಹೇಳ್ತಾರೆ. ಯಾವಾಗಲೂ ನಾನು ನಿಮ್ಮ ಸೇವೆಯನ್ನೇ ಮಾಡ್ತೀನಿ ಅಂದ್ರೆ ಶಿವಶರಣರ ಸಂಘವನ್ನು ಇವರೇನು ಬಯಸುವಂಥವ್ರು ಅಂತ. ಅದ್ರ ಜೊತೆಗೆ ಈ ನನ್ನ ಸೇವೆ ನಿರಂತರವಾಗಿ ನಡೆಯುವಂತೆ ಕರುಣಿಸುವಂತ ಹೇಳಿ ಬಸವಣ್ಣನವರು ತಮ್ಮ ಭಕ್ತಿ ಭಾವವನ್ನು ಏನು ಅಂದರೆ ಪ್ರಕಟಣೆ ಮಾಡುವಂಥದ್ದು. ಇಲ್ಲಿ ಆ ಶಿವನ ಬಳಿ ಇರೋದು ನಾನೇ, ಆ ಶಿವನ ಬಳಗವೂ ನಾನೇ, ಆತನ ವಂಶವೂ ನಾನೇ. ಅಂದರೆ ನಾನೊಬ್ಬ ಶಿವನ ಸೇವಕ, ನಾನೊಬ್ಬ ಶಿವನ ಶರಣ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಿನ್ನ ಒಡೆತನಕ್ಕೂ ಕೇಡಿಲ್ಲ, ಹಾಗೆ ನನ್ನ ತೊತ್ತು, ತೊತ್ತು ಅಂದರೆ ಸೇವಕತನ ಅಂತ, ನನ್ನ ಸೇವಕತನಕ್ಕೂ ಕೇಡಿಲ್ಲ ಅನ್ನುವಂಥದ್ದನ್ನು ಬಸವಣ್ಣವರು ಈ ವಚನದಲ್ಲಿ ಹೇಳ್ತಾರೆ. ಮತ್ತೆ ಮುಂದಿನ ವಚನಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.